ಈ ಸಾವು ನ್ಯಾಯವೇ? ಹೌದು, ಮೂರುವರೆ ವರ್ಷದ ಈ ಮಗುವಿನ ಸಾವು ನ್ಯಾಯವೇ ಅಂತ ಹೇಳಿ ಪ್ರತಿಯೊಬ್ಬರೂ ಕೂಡ ಧ್ವನಿ ಎತ್ತಿದ್ದಾರೆ. ಮಂಡ್ಯದಲ್ಲಿ ಆಗಿರುವಂತಹ ಹೃದಯ ವಿದ್ರಾವಕ ಘಟನೆ ಇದು. ಟ್ರಾಫಿಕ್ ಪೊಲೀಸರ ಎಡವಟ್ಟಿಗೆ ಮೂರುವರೆ ವರ್ಷದ ಹೃತೀಕ್ಷಾ ಎಂಬ ಮಗು ಮೃತಪಟ್ಟಿದೆ. ಮಂಡ್ಯದ ಸ್ವರ್ಣಸಂದ್ರ ಬಳಿಯ ಹಳೆ ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿ ಇವತ್ತು ಈ ದುರಂತ ನಡೆದಿದೆ. ವಾಣಿ ಮತ್ತು ಅಶೋಕ್ ದಂಪತಿಯ ಈ ಮೂರುವರೆ ವರ್ಷದ ಮಗುವಿಗೆ ನಾಯಿ ಕಚ್ಚಿತ್ತು. ನಾಯಿ ಕಚ್ಚಿದ ಹಿನ್ನೆಲೆಯಲ್ಲಿ ಹೆಚ್ಚಿನ ಚಿಕಿತ್ಸೆಗೋಸ್ಕರ ಈ ದಂಪತಿ ತಮ್ಮ ಮಗುವನ್ನ ಕರ್ಕೊಂಡು ಮಿಮ್ಸ್ ಆಸ್ಪತ್ರೆಗೆ ಹೋಗ್ತಾ ಇದ್ರು. ಇದೇ ವೇಳೆ ಹೆಲ್ಮೆಟ್ ತಪಾಸಣೆಗೆ ಅಂತ ಮುಂದಾದ ಪೊಲೀಸರು ಬೈಕನ್ನ ಅಡ್ಡಗಟ್ಟಿದ್ದಾರೆ. ಆಗ ಬೈಕ್ನಲ್ಲಿದ್ದ ತಂದೆ ತಾಯಿ ಮತ್ತು ಮಗು ಆಯ ತಪ್ಪಿ ಕೆಳಗಡೆ ಬಿದ್ದಿದ್ದು ಮಗುವಿನ ತಲೆಗೆ ತೀವ್ರವಾದ ಪೆಟ್ಟಾಗಿದೆ. ಇನ್ನು ತೀವ್ರ ರಕ್ತಸ್ರಾವವಾದ ಕಾರಣ ಮಗು ಸ್ಥಳದಲ್ಲೇ ಉಸಿರು ಚೆಲ್ಲಿದೆ. ತಾಯಿಯ ಮಡಿಲಲ್ಲೇ ನರಳಾಡ್ತಾ ನರಳಾಡ್ತಾ ಮಗು ಪ್ರಾಣವನ್ನ ಬಿಟ್ಟಿದೆ. ಈಗಾಗಲೇ ನಾಯಿ ಕಚ್ಚಿದ ನೋವಿನಿಂದ ಬಳಲುತ್ತಿದ್ದ ಮಗು ತೀವ್ರ ಅಪಘಾತಕ್ಕೆ ತುತ್ತಾಗಿ ಸಾವನ್ನಪ್ಪಿರುವುದು ಪ್ರತಿಯೊಬ್ಬರ ಕಣ್ಣಂಚಲ್ಲಿ ನೀರು ತರಿಸಿದ್ದು,
ಇನ್ನು ಮಡಿಲಲ್ಲೇ ತಮ್ಮ ಮಗುವನ್ನ ಕಳೆದುಕೊಂಡಂತಹ ತಂದೆ ತಾಯಿಯ ಗೋಳು ಹೇಳತೀರದಾಗಿತ್ತು.
ಈ ಸಾವಿಗೆ ಹೊಣೆ ಯಾರು ಅಂತ ಹೇಳಿ ಟ್ರಾಫಿಕ್ ಪೊಲೀಸರ ವಿರುದ್ಧ ಪ್ರತಿಯೊಬ್ಬರೂ ಕಿಡಿಕಾರ್ತಿದ್ದಾರೆ. ಇನ್ನು ಟ್ರಾಫಿಕ್ ಪೊಲೀಸರಂತೂ ಅಮಾನವೀಯವಾಗಿ ನಡೆದುಕೊಳ್ತಾ ಇದ್ದು, ಹೆಲ್ಮೆಟ್ ಇಲ್ಲದ ಸವಾರರನ್ನ ಕಳ್ಳರಿಗಿಂತ ಹೆಚ್ಚಾಗಿ ಅಟ್ಟಾಡಿಸಿ ಹಿಡಿಯುವಂತಹ ಕೆಲಸವನ್ನ ಮಾಡ್ತಿದ್ದಾರೆ ಅಂತ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದು, ತಪ್ಪಿತಸ್ಥ ಪೊಲೀಸರ ವಿರುದ್ಧ ಕ್ರಮ ಆಗಬೇಕು ಅಂತ ಆಗ್ರಹಿಸಿದ್ದಾರೆ.